ಸಮಸ್ಯೆ ಸ್ವಲ್ಪ ಉಂಟು ಅಂತೇಳಿ ಅವ್ರ ಹತ್ರ ಮಾತಾಡಿದ್ದೇವೆ. ಶ್ರೀನಿವಾಸ್ ಪೂಜಾರಿ ಸಂಸದರು ಎಲ್ಲ ವಿಚಾರವನ್ನ ಅವರ ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಇದೆಲ್ಲ ಡೋನರ್ಸ್ ಮೂಲಕ ಮಾಡಿದ್ದು. ಡೋನರ್ಸಿಗೆ ಏನು ತೊಂದರೆ, ಅವರಿಗೆ ಅಗೌರವ ಆಗದ ರೀತಿಯಲ್ಲಿ ನಮ್ಮ ಸಚಿವರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನ ನೀಡಬೇಕು. ಆ ನಿಟ್ಟಿನಲ್ಲಿ ಮತ್ತೊಂದು, ನಮ್ಮ ಕುಂದಾಪುರದಿಂದ, ರಾಮೇಶ್ವರದಿಂದ ಅಯೋಧ್ಯೆಗೆ ಈಗಾಗಲೇ ಅವರು ಮನವಿ ಕೊಟ್ಟಿದ್ದಾರೆ. ನಾವು ಸಹ ಮನವಿ ಕೊಡುವುದು, ಜನರ ಬೇಡಿಕೆ ಉಂಟು. ಅದನ್ನ ಈಡೇರಿಸುವ ಕೆಲಸ ಸಚಿವರದ್ದು. ಅದರಿಂದ ಅದನ್ನ ಸಹ ಎರಡು ಮನವಿಯನ್ನ ನಾನು ಅವರಿಗೆ ಹಸ್ತಾಂತರ ಮಾಡ್ತೇನೆ.
ನಿಮಗೆಲ್ಲ ಖುಷಿ ಆಯ್ತು ಅಂತೇಳಿ. ಆದ್ರೆ ಸೋಮಣ್ಣ ಹೇಳಿದ್ರು, ನೀವು ನಾನು ಬಂದದ್ದು ನಿಮ್ಗೆಲ್ಲ ಖುಷಿಯಾಗಿರ್ಬೋದು, ಆದ್ರೆ ಹಾಲಾಡಿ ಶ್ರೀನಿವಾಸ ಶೆಟ್ಟರ್ ಬಂದದ್ದು ನನಗೆ ಖುಷಿ ಆಯ್ತು ಅಂತೇಳಿ. ಈ ಸಂಜೆ ಈ ಪ್ರೀತಿಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಕಿರಣ್ ಕೊಡ್ಗಿಯವರು, ಹಾಲಾಡಿಯವರು, ಸೋಮಣ್ಣವರು, ಆಶಾ ಶೆಟ್ಟಿಯವರು, ಸುನಿಲ್ ಜಿ ಅವರು, ಲಯನ್ಸ್ನ ಅಧ್ಯಕ್ಷರು, ನಮ್ಮ ಸತೀಶ್ ಕುಂಪಾಲ, ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಜಿಲ್ಲಾಧ್ಯಕ್ಷರ ಸಹಿತ ಎಲ್ಲ ನಮ್ಮ ಮಂಡಲ ಮತ್ತು ಎಲ್ಲದ ಪದಾಧಿಕಾರಿಗಳು, ಬೇರೆ ಬೇರೆ ಸೇವಾ ಸಂಸ್ಥೆ ಮತ್ತು ಸಂಘ ಸಂಸ್ಥೆ ಪದಾಧಿಕಾರಿಗಳೆಲ್ಲ ನಾವು ಸೇರಿದ್ದೇವೆ. ಕುಂದಾಪುರದ ರೈಲ್ವೆ ನಿಲ್ದಾಣವನ್ನು ಅತ್ಯಂತ ಸುಸಜ್ಜಿತಗೊಳಿಸಬೇಕು. ಸಾಕಷ್ಟು ರೈಲುಗಳು ಬಂದು ನಿಲ್ತಾ ಇರೋದ್ರ ಜೊತೆ ಹೊಸ ರೈಲುಗಳು ಕೂಡ ಬರಬೇಕು ಅಂತ ನಮ್ಗೆಲ್ಲರಿಗೂ ಅನಿಸಿದೆ. ನಾನು ವಿಶೇಷವಾಗಿ ಧನ್ಯವಾದ ಹೇಳೋದು ಇಲ್ಲಿಯ ಲಯನ್ಸ್ ಕ್ಲಬ್ ಅವರಿಗೆ. ಇವತ್ತಿನ ದಿವಸ 60ರಿಂದ 70 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಹಳ ಚಂದದ ನಿಲ್ದಾಣಕ್ಕೆ ಬೇಕಾದಂತ ಎಲ್ಲ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಕಿರಣ್ ಕೊಡ್ಗಿ ಅವರು ಹೇಳಿದ್ದನ್ನು ಮತ್ತೊಮ್ಮೆ ಹೇಳಬೇಕು ನಾನು ಹೇಳಿದ್ದೇನೆ. ಲಯನ್ಸ್ ಕ್ಲಬ್ನವರು ಬೋರ್ಡ್ ಹಾಕಿದ್ದಾರೆ. ನಮ್ಮ ಇಲಾಖೆಯಲ್ಲಿ ನಿಯಮ ಪ್ರಕಾರ ಒಂದು ನಿರ್ದಿಷ್ಟ ಬೋರ್ಡ್ಗಿಂತ ಹೆಚ್ಚು ಬೋರ್ಡ್ಗಳು ಇರಬಾರ್ದು ಅಂತ ನಿಯಮ ಇದೆಯಂತೆ. ಆದ್ರೆ ಲಯನ್ಸ್ ಅವ್ರು ಹೇಳ್ತಾರೆ, ನಾವೆಲ್ಲ ಕೊಟ್ಟವ್ರು ಹಾಕ್ತಾ ಇದ್ದೇವೆ, ಇದಕ್ಕೆ ನೀವು ಇದನ್ನ ತೆಗಿಬಾರ್ದು ಅಂತ ಹೇಳ್ತಾರೆ. ನಾವು ಹಾಕಿ ಆಯ್ತು, ತೆಗಿಬಾರ್ದು ಅಂತ ಹೇಳ್ತಾರೆ. ಆದ್ರಿಂದ ನಿಯಮಗಳು ನಿಯಮಗಳು ಏನೇ ಇದ್ರು ಕೂಡ 60-70 ಲಕ್ಷ ರೂಪಾಯಿ ಕೊಟ್ಟಂತ ಲಯನ್ಸ್ ಕ್ಲಬ್ ಅವ್ರ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ಸೋಮಣ್ಣ ಇದೊಂದು ಈ ಬೋರ್ಡ್ಗಳು ಹಾಗೆ ಇರುವಂತೆ ತಾವು ಅವರಿಗೆ ಆದೇಶ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಈಗಾಗಲೇ ಈ ರೈಲು ಚೆನ್ನಾಗಿ ಈ ರೈಲಿನ ವ್ಯವಸ್ಥೆಗಳು ಆಗ್ಬೇಕಾದ್ರೆ ಈಗ ನಮ್ಮ ರೈಲ್ವೆ ಹಳಿ ಅಂತ ಏನು ಸಿಂಗಲ್ ಹಳಿ ಇದೆ, ಅದು ಡಬ್ಲಿಂಗ್ ಆಗ್ಬೇಕು ಅನ್ನೋದು ವ್ಯವಸ್ಥೆ. ಆದ್ರೆ ಸೋಮಣ್ಣಿಗೂ ಗೊತ್ತಿರುವಂತೆ ನಾವೆಲ್ಲ ಪ್ರಧಾನಿಯವರೆಗೂ ಕೂಡ ಈಗ ಮನವಿ ಮಾಡ್ತಾ ಇದ್ದೇವೆ, ಕೊಂಕಣ ರೈಲ್ವೆಯನ್ನ ಭಾರತೀಯ ರೈಲ್ವೆಯಲ್ಲಿ ವಿಲೀನ ಮಾಡಿದ್ರೆ ಮಾತ್ರ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ ಅಂತ ಹೇಳಿ.
ಕುಂದಾಪುರ ರೈಲ್ವೆ ನಿಲ್ದಾಣದ ಪ್ಲಾಟ್ಫಾರ್ಮ್ 1ರಲ್ಲಿ ಪ್ಲಾಟ್ಫಾರ್ಮ್ ಶೆಲ್ಟರ್ ದೇಣಿಗೆ ನೀಡಿ ಹಂಗಳೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಶ್ರೀ ರೋಹನ್ ಡಿಕೋಸ್ಟಾ ಇವರನ್ನು ಸನ್ಮಾನಿಸಲಾಗುವುದು. ಈಗ ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆಯ ಕ್ಷಣ, ನಮ್ಮ ನಡುವೆ ಉಪಸ್ಥಿತರಿರುವ ಸನ್ಮಾನ್ಯ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ಶ್ರೀ ವಿ. ಸೋಮಣ್ಣ ಇವರನ್ನು ಗೌರವಾನ್ವಿತ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳ ಪ್ರತಿನಿಧಿಗಳು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಗೌರವಾನ್ವಿತ ಮಾಜಿ ಶಾಸಕರಾದ ಶ್ರೀ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಅವರ ಕಡೆಯಿಂದ
ನಾನು ಇವತ್ತು ಬರೋದಕ್ಕೆ ಕಾರಣರು ನಮ್ಮೆಲ್ಲರಿಗೂ ನಾಯಕರು, ರಾಜ್ಯದ ಹಿರಿಯ ಮಂತ್ರಿಗಳಾಗಿ ಜನಮನ್ನಣೆಯನ್ನು ಗೆದ್ದು ಉಡುಪಿ ಮತ್ತು ಚಿಕ್ಕಮಗಳೂರಿನ ಲೋಕಸಭಾ ಸದಸ್ಯರು, ನನ್ನ ಮಾರ್ಗದರ್ಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಸಾಹೇಬ್ರವರೇ, ಈ ಕಾರ್ಯಕ್ರಮಕ್ಕೆ ನನಗೆ ಬಂದಾಗ ನಮ್ಮ ತಂದೆ ತಾಯಿ ನೋಡಿದ್ರೆ ಎಷ್ಟು ಆನಂದ ಆಯ್ತದೋ ಅಷ್ಟು ಆನಂದ ಭರಿತನಾಗಿದ್ದೇನೆ. ಅದಕ್ಕೆ ಕಾರಣರಾಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದ ಹಿರಿಯರಾದ ಸನ್ಮಾನ್ಯ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಸಾಹೇಬ್ರವರೇ, ಶಾಸಕರಾದ ಕಿರಣ್ ಕುಮಾರ್ ಹುಡುಗಿಯವರೇ, ಕುಂದಾಪುರ ದೇಶಕ್ಕೆ, ವಿಶ್ವಕ್ಕೆ, ವಿಶೇಷವಾಗಿ ಇಲ್ಲಿಯ ಬುದ್ಧಿಜೀವಿಗಳು ಭಾರತ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಎಲ್ಲರಿಗೂ ಕೂಡ ನಂಬಿ ಒಳ್ಳೆಯ ಊಟೋಪಚಾರ, ಶುಶ್ರೂಷೆ ಮತ್ತು ಆತ್ಮೀಯತೆ, ನಂಬಿಕೆಗೆ ಮತ್ತೊಂದು ಹೆಸರಾಗಿ ಇರ್ತಕ್ಕಂಥ ಒಂದು ತಾಲೂಕು ರಾಜ್ಯದಲ್ಲಿ ಅದು ಕುಂದಾಪುರ ತಾಲೂಕು ಅನ್ನೋದನ್ನು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೋಟ ಶ್ರೀನಿವಾಸ ಪೂಜಾರರು ನಮಗೆಲ್ಲ ಒಂದು ಕಡೆ ಶ್ರೀನಿವಾಸ, ಇನ್ನೊಂದು ಕಡೆ ವೆಂಕಟರಮಣ, ಎರಡು ಒಬ್ಬರಿಗೆ ಇರೋದು ಅದು ಶ್ರೀನಿವಾಸ ಪೂಜಾರಿಗೆ ಮಾತ್ರ. ನನಗೆ ಇವತ್ತು ಭಾರಿ ಹೆಮ್ಮೆ ಆಗೋದು, ಒಂದು ದಿನಾನು ಓಟ್ ಕೇಳ್ದಿದ್ದಾನೆ, ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ತನಗಿದ್ದಂತೆ ಎಲ್ಲ ಸರ್ವಸ್ವವನ್ನು ಸಾಮಾನ್ಯರಿಗೆ ಸಮರ್ಪಣೆ ಮಾಡಿ, ನಾನು ನಿಲ್ಲೋದಿಲ್ಲ, ನನಗೆ 40 ವರ್ಷದ ಪರಿಚಯ ಇರ್ತಕ್ಕಂಥ ಒಬ್ಬ ಸ್ನೇಹಿತರನ್ನ ನಿಲ್ಲಿಸ್ತೀನಿ ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿ ಅವ್ರ ಚುನಾವಣೆಗೂ ಓಟಿಗೆ ಕೇಳಕ್ ಹೋಗದೆ ಹೋದಂತ ಹಾಲಾಡಿ ಸಾಹೇಬರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಇದ್ಯಾವುದೋ ನನ್ನ ಪೂರ್ವ ಜನ್ಮದ ಪುಣ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುಂದಾಪುರ ಕೇವಲ ವ್ಯಾವಹಾರಿಕವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ವೈಚಾರಿಕವಾಗಿಯೂ ಕೂಡ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಜೀವನ ಬದುಕೋದನ್ನ ಹೇಳ್ಕೊಟ್ಟಿರ್ತಕ್ಕಂಥ ಒಂದು ತಾಲೂಕಿದು. ಅಂತ ತಾಲೂಕಿಗೆ ನಾನು ಶ್ರೀನಿವಾಸ ಪೂಜಾರು ಕರೆದಿದ್ರು. ಅವತ್ತು ಪ್ಲೈನ್ ಕ್ರಾಶಿಂದ ನಾನು ದುರಂತದಿಂದ ಬರೋಕ್ಕಾಗಲಿಲ್ಲ, ಮುಂದೂಡೋದು ಬೇಡ ಅಂತ ಹೇಳಿ ಅವತ್ತು ಮಾಡಿದ್ವಿ. ಆದರೆ ಇವತ್ತು ನಾನು ಬಂದಿದ್ದು ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡೋಕ್ಕೆ. ಅಲ್ಲಿಂದ ಹೋಗ್ಬೇಕಾದ್ರೆ ನನ್ನ ಪೂಜಾರಿ ಅಣ್ಣ ಇಲ್ಲ ಒಂದು 10 ನಿಮಿಷ ಹಂಗೆ ಹೋಗೋಣ ಅಂತ ಹೇಳಿ ಇವತ್ತು ಕರ್ಕೊಬಂದಿದ್ದಾರೆ. ನಿಮ್ಮ ಪ್ರೀತಿ ವಿಶ್ವಾಸವನ್ನ ನಾನು ಎಂದೂ ಕೂಡ ಮರೆಯೋದಿಲ್ಲ. ಗುಪ್ತಾಜಿ, there दो मैं देख क्या वो 2-3 बोर्ड है, मुझे लेटर भेजिए। आप किसको लेटर डाल को मुझे कॉपी भेजिए, मैं किसको बात करना करता है। Don't worry, don't worry.
60-70 ಲಕ್ಷ ರೂಪಾಯಿ ದೊಡ್ಡದು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ದೊಡ್ಡತನ, ನಿಮ್ಮ ಹೃದಯ ಶ್ರೀಮಂತಿಕೆ, ನಿಮ್ಮ ಕಮಿಟ್ಮೆಂಟು, ಇಲ್ಲಿ ಏನು ಮಾಡಿದ್ದೀರ ಅನ್ನೋದು ದೊಡ್ಡದಲ್ಲ. ರೈಲ್ವೆ 2,65,000 ಕೋಟಿ ರೂಪಾಯಿಗಳ ಬಡ್ಜೆಟ್ ನಮ್ಮದು. ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರದ ಪ್ರಧಾನಿಗಳಾದ್ಮೇಲೆ ರೈಲ್ವೆ ಇಲಾಖೆಯನ್ನ ಸಾಮಾನ್ಯ ಬಡ್ಜೆಟ್ಗೆ ಸೇರಿಸಿ ವಿಶ್ವದ ದಾಖಲೆಯನ್ನು ಬರೆದಿದ್ದಾರೆ. ಹಿಂದೆ UPA ಗೌರ್ಮೆಂಟ್ನಲ್ಲಿ ಜಿಲ್ಲಾ ಕೇಂದ್ರಗಳಿಗೆ ಒಂದು ಟಾಯ್ಲೆಟ್ ತಗೋದಕ್ಕೆ 5 ಲಕ್ಷ ರೂಪಾಯಿ ತಗೋಬೇಕಾದ್ರೆ ಸೈಕಲ್ ಹೊಡಿಬೇಕಾಗಿತ್ತು. ಸಾರ್, ಇವಾಗ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಏರ್ಪೋರ್ಟ್ ಹೆಂಗೋ ರೈಲ್ವೆ ಸ್ಟೇಷನ್ ಹಂಗೆ ಇರಬೇಕು ಅನ್ನೋದು ರಾಷ್ಟ್ರದ ಪ್ರಧಾನಮಂತ್ರಿ ನಮ್ಮೆಲ್ಲರ ನೆಚ್ಚಿನ ನರೇಂದ್ರ ಮೋದಿಜಿಯವರ ಆಶಯ ಆಗಿದೆ. ಅದ್ರ ಒಂದು ಸತ್ಯ, ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ಕೊಡೋದ ಕೆಲಸ ಕಾಲ ಬರ್ತಾ ಇದೆ. ಎಲ್ಲಕ್ಕೂ ಕೂಡ ಮುಕ್ತಾಯ ಹಂತಕ್ಕೆ ತಂದಿದ್ದೇವೆ. ನನಗೆ ಆಸೆ ಇದೆ, ಈ ಭಾಗದ ಜನರಲ್ಲಿ ಶ್ರಮ ಇದೆ, ದುಡಿಮೆ ಇದೆ, ದೇಶಭಕ್ತಿ ಇದೆ. ಸಮಗ್ರ ಭಾರತವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಅದಕ್ಕೆ ಭಾರತದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳ ಒಂದು ಕೈಂಕರ್ಯಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಒಂದು ರೈಲಿಗೆ ರಾಮೇಶ್ವರಂ ಕಾಶಿಗೆ ಹೋಗ್ತಕ್ಕಂಥ ಅಯೋಧ್ಯೆಗೆ ಆದ್ಯತೆಯನ್ನು ಕೊಡ್ತೀವಿ ಸಾಹೇಬ್ರೆ. ನನಗನ್ನಿಸ್ತದೆ ಕೆಲವೇ ವರ್ಷಗಳಲ್ಲಿ, 50 ವರ್ಷದಲ್ಲಿ ಏನಾಗಿಲ್ಲ ಅಷ್ಟೆಲ್ಲ ಬೆಳವಣಿಗೆಗಳಾಗಿ ಅಭಿವೃದ್ಧಿಯತ್ತ ಕುಂದಾಪುರ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಕೊಡುಗೆ ಸಾಕಷ್ಟಿದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಕಾಲವೂ ಕೂಡ ಸನ್ನಿಹಿತವಾಗಿದೆ ಅನ್ನೋದನ್ನ ಹೇಳಿ, ಏನು 70 ಲಕ್ಷ ರೂಪಾಯಿನಲ್ಲಿ ನಮ್ಮ ಲಯನ್ಸ್ನವ್ರು ಮಾಡಿದ್ದೀರಿ, ನಿಜವಾಗ್ಲೂ ಕೂಡ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಸಾರಿ ನಿಮ್ಗೆ ಡೆಲ್ಲಿ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನು ಕರ್ಕೊಂಡೋಗಿ ಪ್ರಧಾನಿಗಳು ಪರಿಚಯ ಮಾಡಿಸ್ತೀನಿ, ಪೂಜಾರಿಗಳು ಕರ್ಕೊಂಡು ಹೋಗ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ದೇಶದಲ್ಲಿ ಆದ್ರೆ ಮಾಡ್ಬೇಕು, ಇಂಥ ಒಳ್ಳೆ ಕೆಲಸ ಮಾಡ್ತೀರ ಅಂತ ಬರ್ತಕ್ಕಂಥವ್ರು ಭಾರಿ ಕಡಿಮೆ. ಅದಕ್ಕೋಸ್ಕರ I will appreciate on behalf of South Western Railways as well as Konkan Railways. I am appreciating. ಆದ್ದರಿಂದ ಅವೆಲ್ಲವನ್ನು ಕೂಡ ಮಾಡೋಣ ಅಂತ ಹೇಳಿ ನಿಮ್ದೇನು ಬೋರ್ಡ್ ಹಾಕಿದ್ದೀರಿ ಮಂಜು, ನಾಳೆ ಬೆಳಗ್ಗೆ ಒಂದು ಲೆಟರ್ ಬರೀರಿ. Any force, please bring to my knowledge, please bring to my knowledge. Without my knowledge as well as our beloved leader MP Sahab Srinivas Poojary knowledge, don't do anything, don't do any hasty thing. I am requesting, not as a minister, as a human being, as a human being. ಅಷ್ಟನ್ನೇ ಹೇಳಿ ನಿಮಗೆಲ್ಲ ಒಳ್ಳೇದಾಗ್ಲಿ. ಇನ್ನೊಬ್ಬ ಹಾಲಾಡಿ ಶ್ರೀನಿವಾಸ ಶೆಟ್ಟರಾದಾಗೆ ಪೂಜಾರಿ ಅವರು ಕೂಡ ಆಗ್ಬೇಕು ಅನ್ನೋದು ನನ್ನ ಬಯಕೆ ಆಗಿದೆ. ಹಾಗನ್ಬಿಟ್ಟು ನಾಳೆ ನಾ ತೀರ್ಮಾನ ತಗೋಬೇಡ ತಂದೆ, ನೀನು ಅವ್ರು ತಗೊಳ್ಳೋದಕ್ಕೆ ಅರ್ಥ ಇದೆ, ನೀನು ಆ ತೀರ್ಮಾನ ತಗೊಳಕ್ ಹೋಗ್ಬೇಡ, ನನಗಾಮೇಲೆ ಹಿಂಸೆ ಆಯ್ತದೆ. ಆಗಿಂದ ನೀವೆಲ್ಲ ಒಂದ್ ಕಡೆ ಈ ಭಾಗದ ಜನರ ಆ ಕೆಲಸ ಮಾಡೋಣ. ರೈಲ್ವೆ ಇಲಾಖೆ ಸ್ನೇಹದ ಪರವಾಗಿ ಬಡವರಿಗೋಸ್ಕರ, ಸಾಮಾನ್ಯರಿಗೋಸ್ಕರ, ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲರಿಗೂ ಕೂಡ ಒಂದು ಸೇವಾ ಮನೋಭಾವನೆಯಿಂದ ಮಾಡಿರ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆಗೆ 120 ವರ್ಷಕ್ಕೂ ಮೇಲ್ಪಟ್ಟು ಇತಿಹಾಸ ಇದೆ ಅನ್ನೋದನ್ನ ಹೇಳಿ ಕುಂದಾಪುರದ ಜನಕ್ಕೆ, ನಿಮ್ಮ ಲಯನ್ಸ್ ಕ್ಲಬ್ನವ್ರಿಗೆ, ನಮ್ಮ ಶ್ರೀನಿವಾಸ್ ಪೂಜಾರಿ ಅವರಿಗೆ, ನನಗೆ ಭಾರಿ ಆನಂದ ಆಗಿರ್ತಕ್ಕಂಥ ನಮ್ಮ ಹಾಲಾಡಿ ಶ್ರೀನಿವಾಸ್ ಶೆಟ್ಟರಿಗೆ, ಆ MLA ನನಗೆ ಹೇಳಿದ್ರು ಶ್ರೀನಿವಾಸ್ ಪೂಜಾರರು, ಅವ್ರು ಹೆಂಗೆ ಏನು ನಮಗೆ ಅರ್ಥ ಆಗಲಿಲ್ಲ ಸರ್. ಒಂದೇ ನಾಣ್ಯದ ಎರಡು ಮುಖ, ಒಂದೇ ದೇಹ ಎರಡು ತಲೆ, ಒಂದೇ ನಾಣ್ಯದ ಎರಡು ಮುಖ. ಹಾಲಾಡಿ ಶ್ರೀನಿವಾಸ್ ಶೆಟ್ಟರು ಯಾರಿಗಾರು ನಂಬಿ ಕ್ಯಾನ್ವಾಸ್ ಬರ್ತಾರೆ ಅಂದ್ರೆ ಜೀವನದಲ್ಲಿ ಭಗವಂತನೇ ಎಲ್ಲ ಒಂದ್ ಕಡೆ ಇವತ್ತು ಅವ್ರಿಗೆ ಅದು ಇದಾಗಿದೆ. ಈ ಕ್ಷೇತ್ರದ ಜನರ ಅದೃಷ್ಟ ಎಲ್ಲ ಒಂದ್ ಕಡೆ ತುಂಬಾ ಚೆನ್ನಾಗಿದೆ ಅನ್ನೋ ಮಾತನ್ನು ಹೇಳಿ 25-30 ವರ್ಷ ಹಾಲಾಡಿ ಶ್ರೀನಿವಾಸ್ ಶೆಟ್ಟರ ಆಶೀರ್ವಾದ ನಮಗೆಲ್ಲ ಸದಾ ಇರಲಿ ಅನ್ನೋ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ವೇದಿಕೆಯಲ್ಲಿರ್ತಕ್ಕಂಥವ್ರಿಗೆ ವಂದಿಸಿ ಈ ಕೆಲಸವನ್ನ ನಮ್ಗೆ ಎಷ್ಟು ಸಾಧ್ಯನೋ ಎಲ್ಲವನ್ನೂ ಮಾಡ್ತಕ್ಕಂಥದ್ದಕ್ಕೆ ನಾನು ಪೂಜಾರಿ ಅಣ್ಣ ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಹೇಳಿ ವೇದಿಕೆಯಲ್ಲಿರ್ತಕ್ಕಂಥ ನಿಮ್ಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ.
ಸರ್, ಒಂದು ಸರ್ ಸರ್ ಒಂದು ಪದಾಧಿಕಾರಿಗಳ ಫೋಟೋ ಬೇಕಾಗ್ತದೆ ಬಿಜೆಪಿ.
ಭಾರಿ ಆನಂದ ಆಯ್ತು ಸರ್.
ನಮಸ್ಕಾರ. ಇವತ್ತು ಬಹಳ ಸಂತೋಷದ ದಿನ. ಯಾಕಂದರೆ ನಮ್ಮ ಲಯನ್ಸ್ ಕ್ಲಬ್ ಹಂಗಳೂರು ಇದರ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಒಂದು ಕೇಂದ್ರ ಸಚಿವರು ಬಂದು ನಮ್ಮದೊಂದು ಪರ್ಮನೆಂಟ್ ಪ್ರಾಜೆಕ್ಟನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರುತ್ತಾರೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಹಂಗಳೂರಿನ ಸರ್ವ ಸದಸ್ಯರು ಈ ಒಂದು ಕಾಮಗಾರಿ, ಈ ಒಂದು ಪ್ರಾಜೆಕ್ಟ್ ಯಶಸ್ವಿಯಾಗಲು ಕಾರಣೀಕರ್ತರಾಗಿದ್ದಾರೆ. ಹಾಗೆ 24-25 ಸಾಲಿನ ಅಧ್ಯಕ್ಷನಾದ ನನಗೆ ಇದೊಂದು ದೊಡ್ಡ ಭಾಗ್ಯ. ಯಾಕೆಂದರೆ ಇಂಥ ಒಂದು ಪ್ರಾಜೆಕ್ಟ್ ನಾನು ಪ್ರಥಮ ಅಧ್ಯಕ್ಷನಾದ ಸಮಯದಲ್ಲಿ ನಾನು ಎನಿಸ್ಕೊಂಡಿದ್ದೆ. ಯಾಕೆಂದರೆ ಹೇಳಿದರೆ ನನ್ನೊಂದು ಆಸೆ ಇತ್ತು. ಯಾಕೆಂದರೆ 2008ರಲ್ಲಿ ನಾನು ಈ ಉದ್ಯಮ ಕ್ಷೇತ್ರಕ್ಕೆ ಕಾಲಿಡುವಾಗ ಪ್ರಥಮ ಉದ್ಯೋಗ ನಾನು ಸ್ಟಾರ್ಟ್ ಮಾಡೋದೇ ಕೊಂಕಣ್ ರೈಲ್ವೆಯಲ್ಲಿ. ಸೊ ಈ ಕೊಂಕಣ್ ರೈಲ್ವೆ ನನಗೆ ಒಂದು ಅನ್ನ ಕೊಟ್ಟಂಥ ಸಂಸ್ಥೆ. ಹಾಗಾಗಿ ನನಗೊಂದು ಋಣ ಇತ್ತು ಸಂಸ್ಥೆಯ ಮೇಲೆ, ಈ ಸಂಸ್ಥೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕಂತೇಳಿ. ಆ ವ್ಯವಸ್ಥೆಯಲ್ಲಿ 24-25ರಲ್ಲಿ ನನಗೆ ಲಯನ್ಸ್ ಕ್ಲಬ್ನವರು ಅಧ್ಯಕ್ಷ ಸ್ಥಾನ ಕೊಟ್ಟಾಗ ಈ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಪ್ರತಿಯೊಂದು ವರ್ಷದಲ್ಲಿ ಒಬ್ಬೊಬ್ಬರು ಅಧ್ಯಕ್ಷರು ಅವರದ್ದೊಂದು ಪ್ರಾಜೆಕ್ಟನ್ನು ಮಾಡ್ತಾರೆ, ಪರ್ಮನೆಂಟ್ ಪ್ರಾಜೆಕ್ಟ್ ಅಂತ ಹೇಳ್ತಾರೆ. ಸೊ ಆ ಪರ್ಮನೆಂಟ್ ಪ್ರಾಜೆಕ್ಟಲ್ಲಿ ನಾವು ನಮ್ಮ ಕುಂದಾಪುರ, ಯಾಕಂದರೆ ನಮ್ಮ ಮನೆಯ ಆಸುಪಾಸಲ್ಲಿ ಇರುವ ಈ ರೈಲ್ವೆ ಸ್ಟೇಷನ್ ಕೇವಲ 1.5 ಕಿಲೋಮೀಟ್ರಲ್ಲಿ ಇರುವಂಥದ್ದು. ಸೊ ಇಲ್ಲಿ ಒಂದು ನಮ್ಮ ಉಡುಪಿ ಸೈಡ್ನಲ್ಲಿ ಒಂದು 200 ಮೀಟ್ರ್ ಉದ್ದಕ್ಕೆ ಒಂದು ಶಟರ್ ಹಾಗೂ ಫ್ಲೋರಿಂಗ್ ಮತ್ತು ಜನರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆಯು ಇನ್ನು ಮುಂದಿನ ದಿನದಲ್ಲಿ ಮಾಡಬೇಕಂತ ನಾವು ಆಲೋಚನೆ ಇಟ್ಟಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮ, ಈ ಒಂದು ಕಾಮಗಾರಿಯು ಭಾಳ ಯಶಸ್ವಿ ರೀತಿಯಲ್ಲಿ ಮುಗಿದಿದೆ. ಹಲವಾರರಿಂದ ನಮಗೆ ಪ್ರಶಂಸೆ ಬಂದಿದೆ. ಈಗಾಗಲೇ ಸೋಮಣ್ಣ ಅವರು ಬಂದಿದ್ದಾರೆ, ನಮಗೆ ತುಂಬ ಅಭಿನಂದನೆ ಹೇಳಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯನ್ನು ನಮ್ಮ ಕೇಂದ್ರದ ಪ್ರಧಾನಮಂತ್ರಿ ಆಗಿರುವ ನರೇಂದ್ರ ಮೋದಿ ಅವರೊಟ್ಟಿಗೆ ನಮಗೆ ಒಂದು ಭೇಟಿಯಾಗಲು ಅವಕಾಶ ಕೊಡುತ್ತಾರೆ ಅಂತ ಹೇಳಿದ್ದಾರೆ. ಇದು ಯಾಕಂದರೆ ಇದು ನಮ್ಮ ಕ್ಲಬ್ಬಿಗೆ, ನಮ್ಮ ಎಲ್ಲ ಸದಸ್ಯರಿಗೆ ಸಿಕ್ಕಂಥ ಒಂದು ಸೌಭಾಗ್ಯ. ಒಂದು ದೇಶದ ಪ್ರಧಾನಿಯನ್ನು ಮೀಟಾಗುವುದು ಅಂತ ಹೇಳಿದರೆ ಅದೊಂದು ಭಾಳ ಹೆಮ್ಮೆಯ ವಿಷಯ. ಖಂಡಿತ ಆ ದಿನ ಬೇಗ ಬರಲಿ ಎಂದು ದೇವರ ಹತ್ರ ಬೇಡ್ತಾ ಒಂದೆರಡು ಮಾತನ್ನು ಆಶಿಸ್ತೇನೆ. Thank you.